ಲೋಕಸಭೆ ಚುನಾವಣೆ ವಿಚಾರ ಮಾಡಿದ್ದಾರೆ, ಹೇಗೆ ಅನಿಸ್ತಾ ಇದೆ ನಿಮಗೆ? ಜನಗಳ ರೆಸ್ಪಾನ್ಸ್ ಹೇಗಿದೆ?
ಬಹಳ ಖುಷಿ ಅನಿಸ್ತಿದೆ. ಏನು ಸೋಂಪುರ ಮತ್ತೆ ಆಗುಂಕುಪ್ಪೆ ನರಸೀಪುರ ಗ್ರಾಮ ಪಂಚಾಯತಿ ಏನು ಇವತ್ತು ಕಾಂಗ್ರೆಸ್ ಒಂದು ಕಾರ್ಯಕರ್ತರ ಒಂದು ಬೃಹತ್ ಸಮಾವೇಶ ಇವತ್ತು ಏನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಜನರ ರೆಸ್ಪಾನ್ಸ್ ನೋಡಿದ್ರೆ ನಮಗೆ ಎಲ್ಲೋ ಒಂದ್ ಕಡೆ ಪೂರಕವಾದ ವಾತಾವರಣ, ಕಾಂಗ್ರೆಸ್ ಪರ ವಾತಾವರಣ ಇದೆ ಅಂತ ಅನಿಸ್ತಿದೆ ಸರ್.
ಸರ್, ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಎಷ್ಟು ಜನ ಬಂದಿದ್ರು?
ನಮ್ಮ ಗ್ರಾಮ ಪಂಚಾಯತಿಯಿಂದ ಒಂದು ಆರುನೂರಿಂದ ಏಳ್ನೂರು ಜನ ಬಂದಿದ್ದಾರೆ.
ಈಗ ಸೇರ್ಪಡೆ ಕಾರ್ಯಕ್ರಮ ನಡೀತು, ಎಷ್ಟು ಜನ ಸೇರ್ಪಡೆ ಆಗಿದ್ದಾರೆ?
ಸುಮಾರು ಇಪ್ಪತ್ತೈದು ಜನ ಮೆಂಬರು ಮತ್ತೆ ಮುಖಂಡರುಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಸೇರ್ಪಡೆ ಆಗಿದ್ದಾರೆ.
ಸುಧಾಕರ್ ಜೊತೆ ರಕ್ಷಾರಾಮ ಗೆಲ್ಲುವಂತ ಅವಕಾಶ ಇದೆಯಾ? ಚಾನ್ಸಸ್ ಇದೆಯಾ ಸರ್?
ತುಂಬಾ ತುಂಬಾ ನೂರಕ್ಕೆ ನೂರು ಪರ್ಸೆಂಟ್ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ರಕ್ಷಾರಾಮಯ್ಯ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ, ಅದರ ಅನುಮಾನ ಇಲ್ಲ.
ಅದರಲ್ಲೂ ಸೋಂಪುರ
ನಾನು ಕೆಲಸ ಮಾಡಿದ್ದೀನಿ, ನನಗ್ ನೋಡ್ರಿ ರಕ್ಷಾರಾಮರ್ ಹೆಂಗ್ ಅಷ್ಟು ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಸೀಟ್ ಕೊಟ್ಟಿದ್ದೀನಿ, ಅವ್ರು ವೋಟ್ ಹಾಕ್ತಾರೆ ಅಂತ.
ಇಲ್ಲ ಇಲ್ಲ ಹಿಂದೆ ಅವರ ಏನು ಆರೋಗ್ಯ ಮಂತ್ರಿ ಆಗಿರ್ತಕ್ಕಂಥ ಕಾಲದಲ್ಲಿ ಏನು ಈ ಕೋವಿಡ್ ಸಮ ಸಂದರ್ಭದಲ್ಲಿ ಈ ಜನರ ಕಷ್ಟ ಸುಖ ಯಾವ ರೀತಿ ನೋಡಿದ್ದಾರೆ, ಒಂದು ಯಾವ ರೀತಿ ಜನರ ಒಂದು ಕಣ್ಣೀರು ಒರೆಸಿದ್ದಾರೆ ಕೋವಿಡ್ ಸಮಯದಲ್ಲಿ ಎಲ್ಲರೂ ಜನರು ಗೊತ್ತಿದೆ. ಆದ ಕಾರಣ ಜನರ ಮನಸ್ಸಲ್ಲಿ ಇವತ್ತು ಯಾವುದೇ ಕಾರಣಕ್ಕೂ ಸುಧಾಕರ್ ಇಲ್ಲ, ಬಿಜೆಪಿ ಯಾವುದೇ ಕಾರಣಕ್ಕೂ ಜನ ಬೆಂಬಲಿಸಲ್ಲ. ಏನು ಇವತ್ತು ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಏನಿದೆ, ಆ ಗ್ಯಾರಂಟಿ ಪರವಾದ ಒಂದು ವಾತಾವರಣ ಇದೆ. ಆ ಗ್ಯಾರಂಟಿಗೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತದಾರ ಬಂಧುಗಳು ಒಲವನ್ನು ನೀಡ್ತಕ್ಕಂಥದ್ದು.
ಅದರಲ್ಲೂ ಸೋಂಪುರ ಭಾಗದಲ್ಲಿ ಕಾಂಗ್ರೆಸ್ಗೆ ಎಷ್ಟು ಲೀಡ್ ಬರ್ಬೋದು?
ಸೋಂಪುರ ಭಾಗದಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರ ಓಟ್ಗಳ ಅಂತರದಿಂದ ಇವತ್ತು ಲೀಡ್ ಅನ್ನ ಈ ಸೋಂಪುರ ಪಂಚಾಯತಿ ಮತ್ತೆ ಆಗುಂಕುಪ್ಪ ಪಂಚಾಯತಿ ಮತ್ತೆ ನರಸೀಪುರ ಗ್ರಾಮ ಪಂಚಾಯತಿ ಕೊಡ್ತಕ್ಕಂಥದ್ದು ಒಂದಿದೆ.
ಅಂದ್ರೆ ನೀವೊಂದ್ ಮಾತು ಹೇಳಿದ್ರ, ಜನಗಳು ಯಾರು ಸರ್ಕಾರಕ್ಕೆ ಮೋಸ ಮಾಡ್ತಾರೆ, ಜನತೆಗೆ ಮೋಸ ಮಾಡ್ತಾರೆ, ಅವ್ರಿಗೆ ಯಾವತ್ತೂ ಜನ ಸ್ಪಂದಿಸೋದಿಲ್ಲ ಅಂತ. ಈ ಈ ಬಾರಿ ಏನಾಗ್ಬೋದು ಅಂತ?
ಈ ಬಾರಿ ಇಲ್ಲ ಸರ್, ಈ ಬಾರಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ವಾತಾವರಣ ಇದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ಸಿದ್ದರಾಮಯ್ಯನು ಮತ್ತೆ ಡಿ ಕೆ ಶಿವಕುಮಾರ್ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತೇನು ದೀನ ದಲಿತರಿದ್ದಾರೆ, ರೈತರಿದ್ದಾರೆ, ಬಡವರಿದ್ದಾರೆ. ಇವತ್ತು ಸ್ತ್ರೀ ಸ್ತ್ರೀಯರಿಗೆ ಏನು ಇವತ್ತು ಗೃಹಲಕ್ಷ್ಮಿ ಇರ್ಬೋದು, ಮತ್ತೆ ಗೃಹ ಜ್ಯೋತಿ ಇರ್ಬೋದು, ನಿಧಿ ಇರ್ಬೋದು, ಇವೆಲ್ಲ ಒಂದು ಯುವ ನಿಧಿ ಒಂದು ಎಲ್ಲ ಅದ್ಭುತವಾದ ಕಾರ್ಯಕ್ರಮ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಸಂಪೂರ್ಣ ವಿಶ್ವಾಸ ನಮ್ಮಲ್ಲಿದೆ ಸರ್.
ಸರ್, ಯಾಕೆ ನೀವು ಆ ಪ್ರಣಾಳಿಕೆ ವಿಚಾರದಲ್ಲಿ ಯಾಕೆ ಮತವನ್ನು ಕೇಳ್ತಾ, ಅಭಿವೃದ್ಧಿ ವಿಚಾರದಲ್ಲಿ ಯಾಕೆ ಮತ ಕೇಳ್ತಾ ಇಲ್ಲ?
ನಾವು ಅಭಿವೃದ್ಧಿ ವಿಚಾರದಲ್ಲೂ ಮತ ಕೇಳ್ತಿದ್ವಿ. ಏನು ಈ ಸಿದ್ದರಾಮಯ್ಯ ಸರ್ಕಾರ ಏನು ಒಂದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿರ್ತಕ್ಕಂಥದ್ದು, ಆ ಒಂದು ಹಿನ್ನೆಲೆಯಲ್ಲಿ ಈ ಸರ್ಕಾರ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಇವೆರಡನ್ನೂ ಸಹ ನಾವು ಜೊತೆಲಿ ಇಟ್ಕೊಂಡು ಇವತ್ತು ಮತದಾರ ಬಂಧುಗಳಲ್ಲಿ ನಾವು ಮತವನ್ನ ಕೇಳ್ತಾ ಇದ್ದೀವಿ ಸರ್. ಹೆಸರು ರಾಮಾಂಜನೇಯ, ನರಸೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರ್.